ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಲ್ಲವಿ ಮನೆಯಿಂದ ಅವಳ ದೊಡ್ಡಪ್ಪನಿಗೆ ಫೋನ್ ಮಾಡಿ, ದೊಡ್ಡಪ್ಪ ಇನ್ನೂ ಎಲ್ಲಿದ್ದೀರಾ, ಛತ್ರಕ್ಕೆ ಹೋಗೋಕ್ಕೆ ಲೇಟ್ ಆಗಲ್ವಾ ಅಂತ ಕೇಳ್ತಾಳೆ. ಆಗ ಅವಳ ದೊಡ್ಡಪ್ಪ, ಪಲ್ಲವಿ ನೀವು ಛತ್ರಕ್ಕೆ ಹೋಗಿರಿ, ನಾವು ಡೈರೆಕ್ಟಾಗಿ ಛತ್ರಕ್ಕೆ ಬರ್ತೀವಿ ಅಂತ ಹೇಳ್ತಾನೆ. ಆಗ ಪಲ್ಲವಿ, ಏನು ಆಟ ಆಡ್ತಿದ್ದೀರಾ ದೊಡ್ಡಪ್ಪ, ಯಾಕೆ ಲೇಟ್ ಆಗುತ್ತೆ, ಇವಾಗ ನೀವು ಎಲ್ಲಿದ್ದೀರಾ ಹೇಳಿ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ನಾನು ಹೇಳೋ ವಿಷಯ, ಆಗ ಪಲ್ಲವಿಯ ದೊಡ್ಡಪ್ಪ, ಈಗ ನಾನು ಹೇಳೋ ವಿಷಯ ಕೇಳಿ ನೀವು ಗಾಬರಿ ಆಗಬೇಡಿ. ನಾವು ದಾರಿಯಲ್ಲಿ ಆಟೋದಲ್ಲಿ ಬರುವಾಗ ಒಂದು ವೆಹಿಕಲ್ ಅಡ್ಡ ಬಂದು ಆಕ್ಸಿಡೆಂಟ್ ಆಗಿ ರಾಘುಗೆ ಕಾಲಿಗೆ ಏಟಾಗಿ ಅವನಿಗೆ ಪ್ರಜ್ಞೆ ತಪ್ಪಿದೆ. ದೊಡ್ಡದೇನೂ ಪೆಟ್ಟಾಗಿಲ್ಲ, ಇವನನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಅದಕ್ಕೆ ಅವನಿಗೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ನಾವು ಡೈರೆಕ್ಟಾಗಿ ಛತ್ರಕ್ಕೆ ಬರ್ತೀವಿ, ನೀವು ಛತ್ರಕ್ಕೆ ಹೋಗ್ರಿ ಅಂತ ಹೇಳಿ ಫೋನ್ ಮಾಡಿ ಫೋನ್ ಇಡ್ತಾನೆ. ಆಗ ಮಂಜುಳಾ, ಏನೇ ಪೆಟ್ಟು ಆಕ್ಸಿಡೆಂಟು ಅಂತ ಹೇಳ್ತಾ ಇದ್ದೆ, ಏನಾಯಿತು ಅಂತ ಕೇಳ್ತಾಳೆ. ಆಗ ಪಲ್ಲವಿ, ಇವರೆಲ್ಲ ಆಟೋದಲ್ಲಿ ಬರಬೇಕಾದ್ರೆ ಯಾವುದೋ ಒಂದು ವೆಹಿಕಲ್ ಅಡ್ಡ ಬಂದು ಆಕ್ಸಿಡೆಂಟ್ ಆಗಿದೆ ಅಂತೆ, ಅಣ್ಣನಿಗೆ ಪ್ರಜ್ಞೆ ತಪ್ಪಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರಂತೆ, ಅವರು ಅಲ್ಲಿಂದನೇ ಛತ್ರಕ್ಕೆ ಬರ್ತಾರಂತೆ, ನಾವೆಲ್ಲರೂ ಛತ್ರಕ್ಕೆ ಹೋಗ್ಬೇಕಂತೆ ಅಂತ ದೊಡ್ಡಪ್ಪ ಹೇಳಿದ್ರು ಅಂತ ಹೇಳ್ತಾಳೆ. ಆಗ ಅಜ್ಜಿ ಇದನ್ನೆಲ್ಲ ಕೇಳಿ ಗಾಬರಿಯಿಂದ, ಅಯ್ಯೋ ದೇವರೇ, ನನ್ನ ಮೊಮ್ಮಗನಿಗೆ ಏನಾಯಿತು ಅಂತ ಅಳ್ತಾಳೆ. ಆಗ ಪಲ್ಲವಿ ಅವಳ ಗಂಡ ಮಿಥುನ್ಗೆ ಫೋನ್ ಮಾಡಿ, ರಾಘವೇಂದ್ರ ಅವರು ಅವರ ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿಸಲು ಹೋಗಿ ಬರಲು ಲೇಟಾಗಿದೆ, ಅದಕ್ಕೆ ನಾವು ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತ ಹೇಳ್ತಾಳೆ. ಆಗ ಮಿಥುನ್, ಆಯಿತು ನೀವೆಲ್ಲರೂ ಬೇಗ ಛತ್ರಕ್ಕೆ ಬಂದುಬಿಡಿ ಅಂತ ಹೇಳ್ತಾನೆ. ಆಗ ರಾಘು ಮನೆಯವರೆಲ್ಲರೂ ಛತ್ರಕ್ಕೆ ಹೊರಡ್ತಿ ಹೊರಡ್ದು ಹೊರಡ್ತಾರೆ. ಇತ್ತ ಮಿಥುನ್ ತಾಯಿ ಮಿಥುನ್ಗೆ ಯಾರೋ ಫೋನ್ ಮಾಡಿದ್ರು ಏನಂತೆ ಅಂತ ಕೇಳ್ತಾಳೆ. ಆಗ ಮಿಥುನ್, ಪಲ್ಲವಿ ಫೋನ್ ಮಾಡಿದ್ಲು, ರಾಘವೇಂದ್ರ ಅವರು ಪಾರ್ಟಿ ಕೊಡೋಕ್ಕೆ ಹೋಗಿದ್ದಾರೆ, ಬರೋಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ಲಮ್ಮ ಅಂತ ಹೇಳ್ತಾನೆ. ಆಗ ಅನಿತಾ ಸಿಟ್ಟಿನಿಂದ, ವಾಟ್, ಅವರಿಗೆ ಮದುವೆಗಿಂತ ಪಾರ್ಟಿ ಇಂಪಾರ್ಟೆಂಟ್ ಆಯಿತಾ ಅಂತ, ಮದುವೆಗೆ ಬೇಗ ಬರಬೇಕು ಅಂತ ಗೊತ್ತಾಗಲ್ವಂತ ಅಂತ ಹೇಳ್ತಾಳೆ. ಆಗ ಅವಳ ತಾಯಿ, ಹತ್ತು ನಿಮಿಷ ಲೇಟ್ ಆದರೆ ಏನಾಗುತ್ತೆ, ಅದಕ್ಕೆ ಯಾಕೆ ಅಷ್ಟು ಸಿಟ್ಟು ಮಾಡ್ಕೋತಿ, ಬರ್ತಾರೆ ಬಿಡು ಅಂತ ಹೇಳ್ತಾಳೆ. ಆಗ ಅನಿತಾ, ಅಮ್ಮ ನಿನಗೆ ಅರ್ಥ ಆಗಲ್ಲ, ಹತ್ತು ನಿಮಿಷ ಅಲ್ಲ ಒಂದು ನಿಮಿಷ ಕೂಡ ವ್ಯತ್ಯಾಸ ಆಗಬಾರ್ದು, ತಾಳಿ ಕಟ್ಟೋರು ಕಟ್ಟೋರ್ವರೆಗೂ ಎಲ್ಲ ನಾನು ಅಂದ್ಕೊಂಡಂಗೆ ಆಗಬೇಕು ಅಂತ ಹೇಳ್ತಾಳೆ. ಆಗ ಮಿಥುನ್, ಸಣ್ಣ ಸಣ್ಣ ವಿಷಯಕ್ಕೆ ನೀನು ಹೀಗೆ ಕೋಪ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ ಅನಿ, ನಿನಗೆ ಯಾರ ಮಾತಿನ ಮೇಲೂ ನಂಬಿಕೆ ಇಲ್ವಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಅಣ್ಣ ಅವರಿನ್ನೂ ಹೊರಟಿಲ್ಲ, ಪಲ್ಲವಿ ಇವಾಗ ಫೋನ್ ಮಾಡಿ ತೇಪೆ ಹಚ್ಚೋ ಪ್ರಯತ್ನ ಮಾಡ್ತಿದ್ದಾಳೆ ಅಂದರೆ ಇಲ್ಲಿ ಅಲ್ಲಿ ಏನೋ ಆಗಿದೆ, ಏನೋ ಅವರು ನಮ್ಮಿಂದ ಮುಚ್ಚಿಡುವ ಪ್ರಯತ್ನ ಮಾಡ್ತಿದ್ದಾರೆ, ಸದ್ಯದ ಪರಿಸ್ಥಿತಿಯಲ್ಲಿ ನಾನು ಯಾರನ್ನೂ ನಂಬುವುದಿಲ್ಲ ಅಂತ ಹೇಳ್ತಾಳೆ. ಆಗ ಅವಳ ತಾಯಿ ಅಣ್ಣ ಅವಳಿಗೆ ಎಷ್ಟು ಸಮಾಧಾನ ಹೇಳಿದರೂ ಕೂಡ ಅನಿತಾಗೆ ಸಮಾಧಾನವಾಗದೆ ಹಾಗೆ ಸಿಟ್ಟಿನಿಂದ ನಿಂತಿರ್ತಾಳೆ. ಆಗ ಯಾರೋ ಒಬ್ಬರು ಮದುವೆಗೆ ಬಂದವರು ಅವಳ ತಾಯಿಗೆ, ಈ ಸಲನಾದರೂ ನಮ್ಮ ಅನಿತಾ ಮದುವೆ ಯಾವ ತೊಂದರೆನೂ ಇಲ್ಲದೆ ಆದರೆ ಸಾಕು ಅಂತ ಹೇಳ್ತಾಳೆ. ಇತ್ತ ರಾಯ್ ಒಬ್ಬ ರೌಡಿಗೆ ಫೋನ್ ಮಾಡಿದಾಗ ಆ ರೌಡಿ, ಎಲ್ಲ ನೀವು ಹೇಳ್ದ ಹಾಗೆ ಮಾಡಿದ್ದೀನಿ ಸರ್, ಮದುವೆ ಯಾವ ಕಾರಣಕ್ಕೂ ನಡೆಯಲ್ಲ ಅಂತ ಹೇಳ್ತಾನೆ.
ಆಗ ರಾಯಿ ಒಟ್ಟಿನಲ್ಲಿ ನನಗೆ ಬೇಕಾಗಿದ್ದು ಅದೇ, ಒಟ್ಟಿನಲ್ಲಿ ಆ ಮದುವೆಗೆ ಬ್ರೇಕ್ ಬೀಳಬೇಕು ಅಂತ ಹೇಳ್ತಿರುವಾಗ ಅಲ್ಲಿಗೆ ಝಾನ್ಸಿಯ ತನ್ನ ತಾತ ಬಂದಿದ್ದನ್ನು ನೋಡಿ ಬೆಚ್ಚಿ ಬೀಳ್ತಾನೆ. ಆಗ ಅವರು ಯಾರ ಹತ್ರ ಮಾತಾಡ್ತಿದ್ಯಾ, ಯಾರು ಮದುವೆಗೆ ಬ್ರೇಕ್ ಬೀಳಬೇಕು, ಏನಾದರೂ ಅನಾಹುತ ಮಾಡೋಕೆ ಹೊರಟಿದೆಯೇನೋ ಅಂತ ಕೇಳ್ತಾರೆ. ಆಗ ರಾಯ್ ತಡವರಿಸುತ್ತಾ, ನನ್ನ ಮದುವೆಗೆ ಯಜಮಾನ್ರೆ, ಮನೆಯಲ್ಲಿ ನನ್ನ ಮದುವೆಗೆ ಹುಡುಗಿ ನೋಡ್ತಿದ್ದಾರಂತೆ. ಈಗ ರಾಘು ಸರ್ ಮತ್ತು ಝಾನ್ಸಿ ಮೇಡಮ್ ಅವರ ಮದುವೆ ಮುರಿದು ಬಿದ್ದು ಬೇಜಾರಿನಲ್ಲಿದ್ದಾರೆ. ಈಗ ನಾನು ಮದುವೆಯಾಗಿ ಹೇಗೆ ಖುಷಿಯಾಗಿರೋಕೆ ಆಗುತ್ತೆ, ಅದಕ್ಕೆ ನನ್ನ ಮದುವೆಗೆ ಬ್ರೇಕ್ ಬೀಳಬೇಕು ಅಂತ ಹೇಳ್ತಾ ಇದ್ದೆ ಅಂತ ಹೇಳ್ತಾನೆ. ಆಗ ಆಗ ಝಾನ್ಸಿಯ ತಾತ, ಈಗ ಕಾಲ ಬದಲಾಗಿದೆ, ಹುಡುಗನಿಗೆ ಮದುವೆ ಆಗೋಕೆ ಹುಡುಗಿದು ಸಿಕ್ಕೋ ಸಿಗೋದು ಕಷ್ಟ, ಅವರ ಹಣೆ ಬರೋಕೆ ಏನು, ನೀನು ಏನು ಮಾಡ್ತೀಯಾ, ನೀನು ಬೇಗ ಮದುವೆ ಆಗು ಅಂತ ಹೇಳ್ತಾರೆ. ಆಗ ರಾಯ್, ಯಜಮಾನ್ರೆ ಅವ್ರ ಹಣೆ ಬರೋಕ್ಕೆ ಏನೂ ಆಗಿಲ್ಲ, ಇನ್ನು ಮುಂದೆ ಅವರಿಬ್ಬರು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ತಾರೆ ಅಂತ ಹೇಳ್ತಾನೆ. ಆಗ ಝಾನ್ಸಿಯ ತಾತ, ನಿನ್ನ ಮಾತಿನಂತೆ ಆಗಲಿ ಅಂತ ನಾನು ದೇವರ ದೇವರಿಗೆ ತುಪ್ಪದೀಪ ಹಚ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಇತ್ತ ರಾಮಾಚಾರಿ ಮತ್ತು ಮುರಾರಿ ಬಂದು ಅನಿತಾ ಸಿಟ್ಟಿನಿಂದ ಇರುವುದನ್ನು ನೋಡಿ, ನಿನ್ನ ಮುಖ ಕಳೆಗುಂದಿಯಲ್ಲ, ಮದುವೆ ಹೆಣ್ಣು ಹೆಣ್ಣಿನ ಕಳೆನೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಯಾರೋ ಬಂದು ಗಂಡಿನ ಕಡೆಯವರು ಬಂದರು ಅಂತ ಕೂಗ್ತಾರೆ. ಆಗ ಅನಿತಾ ಸಂತೋಷದಿಂದ, ಮುರಾರಿ ಈಗ ನೋಡು ನನ್ನ ಮುಖದಲ್ಲಿ ಕಳೆ ಬಂತು ಅಂತ ಹೇಳ್ತಾಳೆ. ಆಗ ಅನಿತಾ, ಅಣ್ಣ ಮಿಥುನ್ ಒಂದು ಬಂದು ಅನಿ ರಾಘವೇಂದ್ರ ಅವರ ಮನೆಯವರು ಬಂದಿದ್ದಾರೆ ಬಂದಾರಮ್ಮ ಅಂತ ಹೇಳಿ ಆರತಿ ಹಾರ ಎಲ್ಲ ರೆಡಿ ಮಾಡ್ಕೊಂಡ್ರಾ ಅಂತಪ್ಪ ಅಂತ, ಅಮ್ಮ ಎಲ್ಲ ರೆಡಿನಾ ಅಂತ ಹೇಳಿ ಎಲ್ಲರೂ ಗಂಡಿನ ಕಡೆಯವರನ್ನು ಸ್ವಾಗತ ಮಾಡಲು ಹೋಗ್ತಾರೆ. ಆಗ ಅಲ್ಲಿಗೆ ಹೆಣ್ಣು ಮಕ್ಕಳು ಮಾತ್ರ ಬಂದಿದ್ದನ್ನು ನೋಡಿ, ಅಲ್ಲಿ ರಾಘು ಇಲ್ಲದನ್ನು ನೋಡಿ ಅವರೆಲ್ಲರೂ ಗಾಬರಿಯಿಂದ ನೋಡ್ತಾ ಅನಿತಾ ತಾಯಿ, ಇದೇನಿದು ಮಂಜುಳಾ ಅವರೇ, ಮದುವೆ ಹುಡುಗ ಎಲ್ಲಿ ಅಂತ ಕೇಳಿದಾಗ ಅವರು ಏನು ಹೇಳುವುದಿಲ್ಲ. ಆಗ ಅನಿತಾ ತಾಯಿ ತನ್ನ ಸೊಸೆ ಪಲ್ಲವಿಗೆ ನಿಮ್ಮನ್ನೇ ಕೇಳ್ತಾ ಇರೋದು, ರಾಘವೇಂದ್ರ ಎಲ್ಲಿ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ರಾಘವೇಂದ್ರ ಇನ್ನೂ ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅನಿತಾ ಸಿಟ್ಟಿನಿಂದ, ನೀವು ಏನೋ ಮುಚ್ಚಿಡ್ತಾ ಇದ್ದೀರಿ ಅಂತ ಹೇಳ್ತಾಳೆ. ಆಗ ಅನಿತಾ ಅವರ ತಾಯಿ ಅನಿತಾಗೆ, ನೀನು ಸ್ವಲ್ಪ ಸಮಾಧಾನವಾಗಿರು ಅನಿತಾ, ಇಲ್ಲಿ ಬೇರೆ ಸಮಸ್ಯೆ ಆಗೋದು ಬೇಡ, ರಾಘು ಬಂದೇ ಬರ್ತಾರೆ ಅಂತ ಅವಳಿಗೆ ಸಮಾಧಾನ ಮಾಡ್ತಾಳೆ. ಆಗ ಪಲ್ಲವಿ ಗಂಡ ಮಿಥುನ್ ಪಲ್ಲವಿಯನ್ನು ಪ್ರತ್ಯೇಕ ಕರೆದು, ಏನೋ ಸಮಸ್ಯೆ ಇಲ್ಲ ತಾನೇ, ಏನಾದರೂ ಸಮಸ್ಯೆ ಇದ್ದರೆ ನನ್ನ ಮುಂದೆ ಹೇಳು ಅಂತ ಹೇಳ್ತಾನೆ. ಆಗ ಪಲ್ಲವಿ, ಏನೂ ಸಮಸ್ಯೆ ಇಲ್ಲ ರಾಘು, ಇನ್ನು ಸ್ವಲ್ಪ ಹೊತ್ತಲ್ಲೇ ಇಲ್ಲಿಗೆ ಬರ್ತಾನೆ ಅಂತ ಹೇಳ್ತಾಳೆ. ಆಗ ಪಲ್ಲವಿ ಅವಳ ದೊಡ್ಡಪ್ಪನಿಗೆ ಫೋನ್ ಮಾಡಿ, ಹಲೋ ದೊಡ್ಡಪ್ಪ, ಅಣ್ಣ ಇವಾಗ ಹೇಗಿದ್ದಾನೆ ಅಂತ ಕೇಳ್ತಾಳೆ. ಆಗ ಅನಿತಾ ಬಂದು ಪಲ್ಲವಿ ಕೈಯಲ್ಲಿದ್ದ ಮೊಬೈಲನ್ನು ಕಸಿದುಕೊಳ್ತಾಳೆ. ಆಗ ಅವಳ ದೊಡ್ಡಪ್ಪ ಪಲ್ಲವಿ ಕೈಯಲ್ಲಿ ಫೋನ್ ಇದೆ ಅಂತ ಅಂತ ತಿಳಿದು, ಇನ್ನೂ ಅವನಿಗೆ ಪ್ರಜ್ಞೆ ಬಂದಿಲ್ಲ, ಪ್ರಜ್ಞೆ ಬರುವವರೆಗೂ ಏನೂ ಹೇಳೋಕ್ಕಾಗಲ್ಲ ಅಂತ ಡಾಕ್ಟ್ರ್ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಅನಿತಾ, ನಾನು ಅನಿತಾ ಮಾತಾಡ್ತಾ ಇದ್ದೀನಿ, ನನ್ನ ರಾಘವೇಂದ್ರ ಅವರಿಗೆ ಏನಾಗಿದೆ ಅಂತ ಸಿಟ್ಟಿನಿಂದ ಕೇಳ್ತಾಳೆ. ಆಗ ಅವರು ರಾಘುಗೆ ಆಕ್ಸಿಡೆಂಟ್ ಆಗಿರುವ ವಿಷಯ ಹೇಳ್ತಾರೆ. ಅದನ್ನು ಕೇಳಿ ಅನಿತಾ ಸಿಟ್ಟಿನಿಂದ ಫೋನ್ ಕಟ್ ಮಾಡ್ತಾಳೆ. ಆಗ ರಾಮಾಚಾರಿಗೆ ಈ ವಿಷಯ ಎಲ್ಲ ಗೊತ್ತಾಗಿ ಅದನ್ನೆಲ್ಲ ಚಾರುಗೆ ಫೋನ್ ಮಾಡಿ ತಿಳಿಸ್ತಾನೆ. ಆಗ ಅನಿತಾ ಸಿಟ್ಟಿನಿಂದ ಪಲ್ಲವಿಗೆ, ಇಷ್ಟು ದೊಡ್ಡ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ, ಮೊದಲು ಹೋಗಿ ನಾನು ಅವರನ್ನು ನೋಡಬೇಕು ಅಂತ ಅವಳ ತಂದೆ ತಾಯಿ ಎಷ್ಟು ಹೇಳಿದ್ರು ಅವರ ಮಾತು ಕೇಳದೆ ಅಲ್ಲಿಂದ ರಾಮಾಚಾರಿ ಹತ್ರ ಹೋಗಿ ಆತನ ಕೈ ಹಿಡಿದು, ಬನ್ನಿ ರಾಮಾಚಾರಿ ಅವರೇ ಹಾಸ್ಪಿಟ್ಲಿಗೆ ಹೋಗೋಣ, ನನ್ನ ಕೊರಳಿಗೆ ತಾಳಿ ಕಟ್ಟಬೇಕಾಗಿರೋ ರಾಘವೇಂದ್ರ ಅವರಿಗೆ ಇವಾಗ ಆಕ್ಸಿಡೆಂಟ್ ಆಗಿದೆಯಲ್ಲ, ಅದಕ್ಕೆ ಅಲ್ಲೇ ಹೋಗೋಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ ಅನಿತಾ ಅವರೇ, ಈ ಪರಿಸ್ಥಿತಿಯಲ್ಲಿ ನೀವು ಅಲ್ಲಿಗೆ ಹೋಗೋದು ಸರಿಯಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ, ಪರಿಸ್ಥಿತಿ ಏನೇ ಇರ್ಬೋದು, I don't care. ನಾನು ಅವರ ಕೈಯಲ್ಲಿ ತಾಳಿ ಕಟ್ಟಿಸ್ಕೋಬೇಕು, ಕಟ್ಟಿಸ್ಕೋತೀನಿ ಅಷ್ಟೇ. ಅದನ್ನು ತಡೆಯೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಮಂತ್ರ ಹೇಳೋಕೆ ನೀವು ಇರಬೇಕಲ್ವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅನಿತಾ ಅವರೇ ಸ್ವಲ್ಪ ನನ್ನ ಮಾತು ಕೇಳಿ ಅಂತ ಹೇಳ್ತಾನೆ. ಆಗ ಅನಿತಾ, ನಾನು ಈಗ ಯಾರ ಮಾತು ಕೇಳುವ ಪರಿಸ್ಥಿತಿಯಲ್ಲಿಲ್ಲ, ಅದಕ್ಕೆ ನೀವು ಬನ್ನಿ ಅಂತ ರಾಮಾಚಾರಿ ಎಷ್ಟು ಹೇಳಿದ್ರು ಕೇಳದೆ ರಾಮಾಚಾರ್ಯನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತಾಳೆ. ಇತ್ತ ರಾಯಿಗೆ ಈ ವಿಷಯವೆಲ್ಲ ಗೊತ್ತಾಗಿ ರಾಘುನ ಮದುವೆ ನಿಲ್ಲುತ್ತದೆ ಅಂತ ತಿಳಿದು ಸಂತೋಷದಿಂದ ಕುಣಿದಾಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.